ಸ್ಟೋರಿ ಇಷ್ಟ ಆಯ್ತು.
ಅಲ್ಲ, ಏನ್
ಹೊಸ ಹೇಗೆ ಮಾಡಿದ್ದಾರೆ ಸರ್?
ಅಂದ್ರೆ
ಕತೆ ಇಷ್ಟ ಆಯ್ತು. ಹೇಳಿ ಹೇಳಿ, ನೀವೇನ್ ಕ್ವಶನ್ ಕೇಳ್ತಿದ್ದೀರ ಅಂತ ಗೊತ್ತಾಗ್ಲಿಲ್ಲ.
ಅಂದ್ರೆ
ಸ್ಟೋರಿ ಏನ್ ಇಷ್ಟ ಆಯ್ತು ಅಂದ್ರೆ ಕತೆ ಇಷ್ಟ ಆಯ್ತು ಅಂತ ಅಷ್ಟೇ.
ಓವರ್ ಆಲ್ ಆಗಿ ಸಿನಿಮಾ ಎಕ್ಸ್ಪೀರಿಯನ್ಸ್ ಏನ್ ಅನ್ಸ್ತು, ಅಥವಾ ಸಿನಿಮಾದಲ್ಲಿ ಏನ್ ಮೆಸೇಜ್ ಇದೆ, ಯಾವ ತರ ಅನಿಸ್ತು, ಅದೆಲ್ಲ ಹೇಳಿ ಜನರಲ್.
ಕತೆ ಚೆನ್ನಾಗಿದೆ ಅನ್ನಿಸ್ತು. ಇದುವರೆಗೂ ನಾನು ನೋಡಿಲ್ದೇ ಇರೋ ಕತೆ ಅಂತ ಅನ್ನಿಸ್ತು.
ಸಂಜಯ್.
ಅಷ್ಟು ಅನ್ನಿಸ್ತು.
Thank you.
Thanks all.
Ram Teja ನಮಗೆ ಹಳೆ ಸ್ನೇಹಿತರು. ನನ್ನ ಮೊದಲನೇ ಸಿನಿಮಾ ಮೆಜೆಸ್ಟಿಕ್ ಸಿನಿಮಾದ ನನ್ನ ಇಂಡಸ್ಟ್ರಿಗೆ ಪರಿಚಯ ಮಾಡಿದಂಥ PN ಸತ್ಯ ಅವರ ಶಿಷ್ಯ ಅವರು. ಆ್ಯಕ್ಚುಲಿ ನಮ್ಗೆ ಹಳೆಯ ಸ್ನೇಹಿತರು. ಒಂದು ಅವರ ಮೊದಲನೇ ಚಿತ್ರ ಚೊಚ್ಚಲ ಚಿತ್ರ ಭೈರವ. ಕಂಟೆಂಟು ನೀಟಾಗಿದೆ. ಒಂದು ಸಿನಿಮಾ ಅದು ಒಂದು ಮನೆಯಲ್ಲೇ ಆಲ್ಮೋಸ್ಟ್ ಒಂದು 80 to 90% ಒಂದು ಮನೆಯಲ್ಲೇ ಶೂಟ್ ಮಾಡಿದ್ದಾರೆ. ಅದು ಡೆಲ್ಲಿಲಿ ಕೋಲ್ಡ್ ವೆದರಲ್ಲಿ ಹೇಳ್ತಾ ಇದ್ರು ಅವ್ರ ಎಕ್ಸ್ಪೀರಿಯನ್ಸ್ ಎಲ್ಲ. ಒಂದು ನೀಟ್ ಕಂಟೆಂಟು. ಅದೇ ಈ ಕೆಲವು ಈ ಕಾಂಪಿಟೇಷನ್ ಇದರಲ್ಲಿ ಥಿಯೇಟ್ರಿಗೆ ಬರೋಕ್ಕಾಗದೆ ಒಂದು OTTಲಿ ರಿಲೀಸ್ ಮಾಡ್ತಿದ್ದಾರೆ, ಡೈರೆಕ್ಟ್ OTT. ಅದು ಯಾವ OTT ಅಂತ ಫರ್ದರ್ ತಿಳಿಸ್ತಾರೆ. ಟೀಮ್ಗೆ ಒಳ್ಳೇದಾಗಲಿ. ಆಮೇಲೆ ಅದಲ್ಲದೆ ಫ್ರಮ್ the north producer ಬಂದು ಕನ್ನಡ ಸಿನಿಮಾ ಮಾಡ್ತಿರೋದು ಒಂದು ರೀತಿ ಒಳ್ಳೆ it's A invitation ಅಂತ ಹೇಳ್ಬೋದು. ಎಲ್ಲರೂ ಪಾತ್ರಗಳು ನಿಜವಾಗ್ಲೂ ಅವ್ರು ಯಾರ್ಯಾರು ಏನು ಮಾಡಿದರೆ ಪ್ರತಿಯೊಬ್ಬರು ಪಾತ್ರಗಳನ್ನು ಚೆನ್ನಾಗಿ ಮಾಡಿದ್ದಾರೆ, ಅದ್ಭುತವಾಗಿ ಮಾಡಿದ್ದಾರೆ. ಒಳ್ಳೇದಾಗಲಿ ಎಲ್ಲರಿಗೂ, all the best.
Movie ಈಗ ನೋಡಿದ್ವಿ, ತುಂಬ ಚೆನ್ನಾಗಿದೆ. ಹೊಸದಾಗಿ ಹೇಳಬೇಕಂದ್ರೆ ಏನಿಲ್ಲ, ಒಂದು ನೋಡುಗರ ಒಂದು ಕಲ್ಪನೆಗೆ ಸಿಗದಂಥ ಒಂದು ಅದ್ಭುತ ಕಲ್ಪನೆ ಚಿತ್ರ ಅಂತಲೇ ಹೇಳ್ಬೋದು. ಸೊ ಒಂದು ಹೊಸ ಕಲ್ಪನೆ ಚಿತ್ರ ನಿಜವಾಗ್ಲೂ ನಿಜವಾಗ್ಲೂ ಚೆನ್ನಾಗಿದೆ. ಎಲ್ಲೂ ಇದು ಯಾವ ಥರ ಸಿನಿಮಾ ಅಂತ ಯಾರು ಕಂಡುಹಿಡಿಯೋಕ್ಕಾಗಲ್ಲ. ನೋಡೋರು ಫುಲ್ಲು ನೋಡೋರ್ಗು ಕಂಡುಹಿಡಿಯೋದಕ್ಕಂತ ಒಂದು ಸಿನಿಮಾ ಮಾಡಿದ್ದಾರೆ. ನಿಜವಾಗ್ಲೂ ನಮಗೆ ಖುಷಿ ಆಯಿತು. ಕೊನೆವರೆಗೂ ನಾನು ಅದೇ ಇದು ನನಗೆ ಅನಿಸಿದ್ದದು, ಯಾಕಂದರೆ ಎಲ್ಲೂ ಏನು ಇದು ಏನಾಗುತ್ತೆ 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 ಅಂತ ನಿಜವಾಗ್ಲೂ ಗೊತ್ತಾಗಲ್ಲ. ಸೊ ಒಂದು ಸಸ್ಪೆನ್ಸಾಗಿ ತೊಗೊಂಡೋಗಿದ್ದಾರೆ. ನಿಜವಾಗ್ಲೂ ನಾನು ಡೈರೆಕ್ಟರ್ಗೆ ಹ್ಯಾಟ್ಸ್ ಆಫ್ ಹೇಳ್ತೀನಿ, ಅವ್ರಿಗೆ ಸಪೋರ್ಟ್ ಮಾಡುವಂಥ ಪ್ರೊಡ್ಯೂಸರ್ಗೂ ಹ್ಯಾಟ್ಸ್ ಆಫ್ ಹೇಳ್ತೀನಿ. Thank you. Good movie, Bhairava movie.
ಸರಿ, 1 ಗಂಟೆ ಕತೆ.
ಮೂವಿ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಸಿನಿಮಾ ನೋಡಬೇಕಾದ್ರೆ ಸನತ್ ಅವರು ಹೇಳ್ತಿದ್ರು, ಬಜೆಟ್ ವೈಸ್ ಎಲ್ಲ ಡಿಸ್ಕಷನ್ ಆಗ್ತಿತ್ತು ಸನತ್ ಅವ್ರ ಜೊತೆ. ಚೆನ್ನಾಗಿ ತೆಗ್ದಿದ್ದಾರೆ, ಡೆಲ್ಲಿಯಲ್ಲೆಲ್ಲ ಶೂಟ್ ಆಗಿದೆ, ತುಂಬ ಚೆನ್ನಾಗಿದೆ ಸಿನಿಮಾ. ಬಂದು ಎಲ್ಲರೂ ಸಪೋರ್ಟ್ ಮಾಡಿ. OTTಗೆ ಬರುತ್ತೆ, ಸಪೋರ್ಟ್ ಮಾಡಿ.
Thank you.
ಸರ್, ಹೇಗಿತ್ತು ಮೂವಿ?
ಫಿಲಮ್ ಡೈರೆಕ್ಟರ್ ಬಂದು ನನ್ನ ಫ್ರೆಂಡು ರಾಮ್ ತೇಜ್ ಅಣ್ಣ ಅಂತ. ಅವ್ನು ಇವತ್ತಿನ ನೋಡ್ತಾ ಇಲ್ಲ, ಒಂದು 2-3 ವರ್ಷದಿಂದ ನೋಡ್ತೀನಿ. ನನ್ನ ಫ್ರೆಂಡ್ ಋತಿಕ್ ಅವರ ಅಣ್ಣ. ಅವ್ರು ಅವಾಗಲಿಂದನೂ ಅಷ್ಟೇ, ಅವ್ರು ಒಂದು ಸ್ಟೋರಿ ಮಾಡ್ತಾರೆ ಅಂದರೆ ಅದು ಪಕ್ಕ ಕಾನ್ಸೆಪ್ಟ್ ಇಟ್ಕೊಂಡೆ ಸ್ಟೋರಿ ಮಾಡೋದು, ಸುಮ್ಮನೆ ಸುಮ್ಮನೆ ಏನು ಮಾಡಲ್ಲ. ಫಿಲಮ್ ಅಂತ ಫಸ್ಟಿಂದ ಲಾಸ್ಟ್ವರೆಗೂ ಆಡಿಯನ್ಸ್ನ ಹೆಂಗೆ ಹಿಡಿದು ಇಟ್ಕೊಬೇಕು ಆ ಥರ ಹಿಡಿದು ಇಟ್ಕೊಳ್ಳುತ್ತೆ. ಫಿಲಮ್ ಅಂತೂ ತುಂಬ ಚೆನ್ನಾಗಿದೆ. OTTಗೆ ಬಂದಾಗ ಯಾರು ಮಿಸ್ ಮಾಡಿದ್ರೆ ನೋಡಿ, ಫಿಲಮ್ ಚೆನ್ನಾಗಿದೆ.
Thank you sir.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ವಿನಯ್ ಚಂದ್ರ. ನಾನು ಒಬ್ಬ ಸಂಗೀತ ನಿರ್ದೇಶಕ ಹಾಗೂ ನಿರ್ದೇಶಕ. ನನ್ನ ಸ್ನೇಹಿತ ರಾಮ್ ತೇಜ ಈ ಸಿನಿಮಾನ ನಿರ್ದೇಶನ ಮಾಡಿದ್ದಾರೆ. ನನ್ನ ಆಪ್ತ ಮಿತ್ರ, ನನ್ನ ಹಿರಿಯಣ್ಣ ಚರಣ್ ಸುವರ್ಣ ಅವರು ಈ ಸಿನಿಮಾದ one of the producers and Hani Chaudhary also. ಈಗ ತಾನೇ ಸಿನಿಮಾ ನೋಡ್ಕೊಂಡು ಹೊರಗಡೆ ಬರ್ತಾ ಇದ್ದೀನಿ, ಭೈರವ. ನಾನು ಇಡೀ ತಂಡಕ್ಕೆ ಶುಭ ಹಾರೈಸ್ತೀನಿ. ತುಂಬ ಕಷ್ಟಪಟ್ಟು ಮಾಡಿರೋಂಥ ಸಿನಿಮಾ. ಎಲ್ಲರಿಗೂ ಒಳ್ಳೇದಾಗಲಿ. All the best. Thank you.
Thank you sir.